ನಮಸ್ಕಾರ ಸ್ನೇಹಿತರ, welcome back. Big boss ಕಡೆಯಿಂದ ಹೈ ವೋಲ್ಟೇಜ್ ಆಗಿರೋ ಒಂದು ಪ್ರೋಮೋ ರಿಲೀಸ್ ಆಗಿದೆ. ಪ್ರೋಮೋದಲ್ಲಿ ನಮ್ಗೆ ಹೈಲೈಟ್ ಆಗಿ ಏನಪ್ಪ ಕಾಣಸಿಗ್ತಾ ಇದೆ ಅಂದ್ರೆ ರಾಶಿಕಾ ವರ್ಸಸ್ ರಕ್ಷಿತಾ ಶೆಟ್ಟಿ ಒಬ್ಬರ ವಿರುದ್ಧವಾಗಿ ಒಬ್ರು ದೂಷಣೆ ಮಾಡ್ಕೊಳ್ತಾ ಇರೋದು, ಜಗಳ ಆಡ್ತಾ ಇರೋದು ಈಗ ಪ್ರೋಮೋದಲ್ಲಿ ನಮ್ಗೆ ಹೈಲೈಟ್ ಆಗಿ ಕಾಣಸಿಗ್ತಾ ಇದೆ. ಮೊದ್ಲಿಗೆ ನಿನ್ನೆ ಎಪಿಸೋಡ್ ನಲ್ಲಿ ನೀವೆಲ್ಲ ನೋಡಿದ್ರೆ ಬಿಗ್ ಬಾಸ್ ಅವರು ಒಂದು ಅಧಿಕಾರ ನೀಡಿದ್ರು. ಅದೇನಪ್ಪಾ ಅಂದ್ರೆ ಈಗಾಗಲೇ ಟಾಸ್ಕ್ ನಲ್ಲಿ ಜಯಶೀಲರಾಗಿರುವಂತ ನಾಮಿನೇಷನ್ ತಂಡ ಅವರೊಂದು ನಾಮಿನೇಷನ್ ತಂಡದಲ್ಲಿರುವಂತ ಒಬ್ಬ ಸದಸ್ಯನ ಒಮ್ಮತದಿಂದ ಒಪ್ಕೊಂಡು ನಾಮಿನೇಷನ್ ಇಂದ ಪಾರ್ ಮಾಡಿ ಈಗಾಗಲೇ ಏನ್ ಸಬ್ ಸೇವ್ ಕಂಟೆಸ್ಟೆಂಟ್ಸ್ ಇದ್ದಾರೆ ಅವರಿಂದ ಒಬ್ಬರ ನಾಮಿನೇಷನ್ ಗೆ ತರುವಂತ ಅಧಿಕಾರ ನೀಡಿದ್ರು. ಸೊ ಈ ಒಂದು ವಿಚಾರವಾಗಿ ಎಲ್ಲರೂ ಒಮ್ಮತಕ್ಕೆ ಬಂದು ಚರ್ಚೆ ಮಾಡ್ಬೇಕಾದ್ರೆ ಇಲ್ಲಿ ರಾಶಿಕಾ ವರ್ಸಸ್ ರಕ್ಷಿತಾ ಶೆಟ್ಟಿ ಜಗಳ ಆಗಿರೋ ಕುರಿತಾಗಿ ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ಸೊ ಈ ಒಂದು ವಿಚಾರದಲ್ಲಿ ಮೊದಲಿಗೆ ಬಿಗ್ ಬಾಸ್ ಕಡೆಯಿಂದ ವಾಯ್ಸ್ ಬರುತ್ತೆ, ನಿಮ್ಗೆ ಅಧಿಕಾರ ಕೊಡ್ತಾ ಇದೀವಿ, ಒಬ್ಬರನ್ನ ಚೂಸ್ ಮಾಡಿ ಅಂತ. ಇಲ್ಲಿ ಅಶ್ವಿನಿ ಗೌಡ ಅವ್ರ ವಾಯ್ಸ್ ಕೇಳಿಸ್ ಬರುತ್ತೆ. ಅಶ್ವಿನಿ ಗೌಡ ಅವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ ನಾನು ರಾಶಿಕಾ ಹೆಸರನ್ನ ತಗೊಳ್ತೀನಿ ಅಂತ ಹೇಳ್ತಾ ಇದ್ದಾರೆ. ನಂತರ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರ ವಾಯ್ಸ್ ಕೇಳಿ ಬರುತ್ತೆ ನಮ್ಗೆ. ರಕ್ಷಿತಾ ಶೆಟ್ಟಿ ಅವರು ನಾನು ಸುದಿ ಅಣ್ಣನ ಹೆಸರು ತಗೊಳ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಒಂದು ವಿಚಾರವಾಗಿ ರಾಶಿಕಾ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ನಾನು ಕಳೆದ ನಾಲ್ಕು ವಾರಗಳಿಂದಲೂ ನಾಮಿನೇಷನ್ ಅಲ್ಲಿ ಬರ್ತಾ ಇದ್ದೀನಿ, ಸೊ ನನಗೆ ಈ ಒಂದ್ ಸರಿಗೆ ನಾನು ನಾಮಿನೇಷನ್ ಪಾರಾಗ್ಬೇಕು, ಒಂದು ಗೇಮ್ ಆಡಿದೀನಿ ಅನ್ನೋ ತರ ಇಲ್ಲಿ ಮಾತಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ರಾಶಿಕಾ ಅವರು. ಅದಕ್ಕೆ ರಕ್ಷಿತಾ ಶೆಟ್ಟಿ ಅವ್ರ ಕಡೆಯಿಂದ ಬಂದಂತ ಉತ್ತರ ಏನಪ್ಪಾ ಅಂದ್ರೆ ಎವ್ರಿ ವೀಕ್ ನಾವು ಸಹ ನಾಮಿನೇಷನ್ ಅಲ್ಲೇ ಬರ್ತಾ ಇದೀವಿ, ಸೊ ಇದು ಸರಿಯಾದಂತಹ ರೀಸನ್ ಅಲ್ಲ ಇದಕ್ಕೆ ಒಂದು ಸೇವ್ ಆಗುವಂತ ಇದಕ್ಕೆ, ಸೊ ಬೇರೆ ಮಾತಾಡಿ ಅನ್ನೋ ತರ ಇಲ್ಲಿ ರಕ್ಷಿತಾ ಶೆಟ್ಟಿ ಕಡೆಯಿಂದ ವಾಯ್ಸ್ ಬರ್ತಾ ಇದೆ. ಸೊ ಇದಕ್ಕೆ ಇಲ್ಲಿ ಸಡನ್ ಆಗಿ ಇವ್ರ ಕಡೆಯಿಂದ ಬಂದಂತ ವಾಯ್ಸ್ ಏನಪ್ಪಾ ಅಂದ್ರೆ ಯಾರ ರಾಶಿಕಾ ಅವ್ರ ಕಡೆಯಿಂದ ಸಡನ್ ಆಗಿ ಇವ್ರು ಟ್ರಿಗರ್ ಆಗ್ಬಿಟ್ಟಿದ್ದಾರೆ, ಜೋರ್ ಜೋರಾಗಿ ಮಾಡ್ತಾ ಮಾತಾಡ್ತಾ ಇದ್ದಾರೆ, ಕಿರ್ಚಾಡ್ತಾ ಇದ್ದಾರೆ. ಇಲ್ಲಿ ರಾಶಿಕಾ ಅವ್ರ ವಿಚಾರದಲ್ಲಿ ಗೇಮ್ ತುಂಬಾ ಚೆನ್ನಾಗ್ ಆಡಿದೆ, ನಾನ್ ಸೇವ್ ಆಗ್ತೀನಿ, ಕಳೆದ ಬಾರಿನೂ ಸಹ ಕ್ಯಾಪ್ಟನ್ ಡಿ ಕಂಟೆಂಟ್ ಟಾಸ್ಕ್ ನಲ್ಲಿ ನನ್ಗೆ ಅವಕಾಶ ಸಿಕ್ಕಿರ್ಲಿಲ್ಲ ಅಂತ ಕೂಲ್ ಆಗಿ ಸ್ವಲ್ಪ ಅರ್ಥ ಆಗೋತಿರ ವಾದ ಮಾಡಿದ್ರೆ ಮೇ ಬಿ ಅವ್ರ ಕಡೆಗೂ ಸಹ ಕಂಟೆಸ್ಟೆಂಟ್ ಗಳು ಒಂದ್ ಕಡೆ ಗಮನ ಕೊಡ್ಬೋದು, ಓಕೆ ಇವ್ರನ್ನ ಕಳ್ಸ್ಕೊಳ್ಳೋಣ ಈ ಒಂದ್ಸಾರಿಗೆ ಅವ್ರು ಹೇಳ್ತಾರಂತ ಪಾಯಿಂಟ್ ನಲ್ಲಿ ಲಾಜಿಕ್ ಇದೆ ಅಂತ ಅನ್ಕೊಳ್ಬೋದು. ಬಟ್ ಇವ್ರು ರಾಶಿಕಾ ಅವ್ರು ಮಾಡುವಂತ ಮಿಸ್ಟೇಕ್ ಏನಪ್ಪಾ ಅಂದ್ರೆ ಅವ್ರ ಕೆಲ ನ್ಯಾಯ ಇದ್ರು ಸಹ ಜೋರ್ ಜೋರಾಗಿ ಮಾತಾಡ್ಬಿಟ್ಟು ಬೇರೆ ಅವಶ್ಯಕತೆ ಇಲ್ದಿರೋ ಪದ ಬಳಕೆಗಳು ಮಾಡ್ಬಿಟ್ಟು ಆಕ್ಷನ್ಸ್ ಎಲ್ಲ ಮಾಡ್ಬಿಟ್ಟು ಅವರೇ ಒಂಥರ ನೆಗೆಟಿವ್ ಹೋಗ್ತಾರೆ, ಇರಿಟೇಷನ್ ತನ್ಸ್ಬಿಡ್ತಾರೆ. ಆ ಒಂದು ವಿಚಾರವಾಗಿ ಆ ಕಂಟೆಸ್ಟೆಂಟ್ ಗಳು ಅವ್ರಿಗೆ ಒಮ್ಮತ ನೀಡೋದಕ್ಕೂ ಸಹ ಒಪ್ಕೊಳ್ಳೋದಿಲ್ಲ. ಇಲ್ಲೂ ಸಹ ಅದೇನ ಆಗ್ತಾ ಇರೋದು. ಇಲ್ಲಿ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಒಂದು ಮಾತನ್ನ ಅಂತ ಇದಾರೆ, ಅದೇನಪ್ಪಾ ಅಂದ್ರೆ ಒಬ್ರು ಅಂತೂ ವಿಷಕಾರಿ ಇದ್ರೆ ತಂಡದಲ್ಲಿ ಆ ತಂಡದವ್ರು ಎಷ್ಟೇ ಎಫರ್ಟ್ ಹಾಕಿದ್ರು ವೇಸ್ಟ್ ಏನೆ ಅನ್ನೋ ತರ ಏನು ರಕ್ಷಿತಾ ಶೆಟ್ಟಿ ಆ ಒಂದು ತಂಡ ಏನಿದೆ ಈಗ ನಾಮಿನೇಷನ್ ಆಗಿರುವಂತ ತಂಡ, ಆ ಒಂದು ತಂಡದಲ್ಲಿ ವಿಷಕಾರಿ ಕಂಟೆಸ್ಟೆಂಟ್ ಇದ್ದಂಗೆ ಈ ಒಂದು ಕಂಟೆಸ್ಟೆಂಟ್ ನಮ್ ಟೀಮ್ ಅಲ್ಲಿ ಇರೋದ್ರಿಂದ ನಾವ್ ಎಂತ ಎಷ್ಟೇ ದೊಡ್ಡ ಚೆನ್ನಾಗಿರುವಂತ ಗೇಮ್ ಆಡಿ ನಾವ್ ಎಷ್ಟೇ ಎಫರ್ಟ್ಸ್ ಹಾಕಿದ್ರು ಸಹ ವೇಸ್ಟ್ ಏನೆ ಅನ್ನೋ ತರ ಇಲ್ಲಿ ರಕ್ಷಿತಾ ಶೆಟ್ಟಿನ ದೂಷಣೆ ಮಾಡ್ತಾ ಇದ್ದಾರೆ ರಾಶಿಕಾ ಅವರು. ಸೊ ಎಲ್ಲೋ ಒಂದ್ ಕಡೆ ಪದ ಬಳಕೆಗಳು ರಾಂಗ್ ಆಗುತ್ತಾ ಹೋಗುತ್ತೆ, ಇವ್ರ ಕಡೆ ನ್ಯಾಯ ಇದ್ರು ಸಹ ಅದನ್ನ ನೋಡ್ಕೊಂಡು ಮಾತಾಡ್ಬೇಕು ಅಂತ ಅವಶ್ಯಕತೆ ಬರುತ್ತೆ. ಅಂಡ್ ಇಲ್ಲಿ ರಕ್ಷಿತಾ ಅವ್ರು ಏನ್ ಮಾತಾಡ್ತಾ ಇದಾರೆ, ಅವ್ರು ಮಾತಾಡುವಂತ ರೀತಿ ನೋಡಿ ಹೆಂಗ್ ಮಾತಾಡ್ತಾ ಇದಾರೆ ರಾಶಿಕಾ ಅವ್ರು ಅಂದ್ಬಿಟ್ಟು ಇಲ್ಲಿ ರಕ್ಷಿತಾ ಅವರು ಹೇಳ್ತಾ ಇದಾರೆ. ಸೊ ಆ ಒಂದು ವಿಚಾರಕ್ಕೆ ಇಲ್ಲಿ ರಾಶಿಕಾ ಅವ್ರು ಮತ್ತೆ ನೀನ್ ಮಾತಾಡ್ತಾ ಇರೋ ರೀತಿ ಅಂದ್ಬಿಟ್ಟು ಒಂದು ಆಕ್ಷನ್ ಮಾಡ್ತಾರೆ, ಈ ತರ ಈ ತರ ಬಾಡಿ ಶೇಕ್ ಮಾಡೋ ತರ ನೀನ್ ಮಾಡ್ತಾ ಇರೋಂತ ಆಕ್ಷನ್ ಆಗಿರ್ಬೋದು, ಮಾತಾಡ್ಗಳು ನೋಡು ಅಂದ್ಬಿಟ್ಟು ಒಂಥರ ರಿಯಾಕ್ಷನ್ ಕೊಡ್ತಾರೆ. ಎಲ್ಲೋ ಒಂದ್ ಕಡೆ ಕಿಂಡಲ್ ಮಾಡೋ ತರ ಇಲ್ಲಾಂದ್ರೆ ತುಂಬಾ ಜಾಸ್ತಿ ರೇಗ್ಸೋ ತರ ರಿಯಾಕ್ಷನ್ ಕೊಟ್ರು ರಾಶಿಕಾ ಅವ್ರ ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ಇನ್ನೊಂದ್ ಏನಪ್ಪಾ ಅಂದ್ರೆ ರಾಶಿಕಾ ಅವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ ನೀನು ಯ- ನಿನ್ನೊಬ್ಬಳಿಗೆ ಅಧಿಕಾರ ನೀಡೋದಕ್ಕೆ ನಾನು ರೆಡಿ ಇಲ್ಲ, ಬೇರೆ ಎಲ್ಲರೂ ಡಿಸಿಷನ್ ಒಂದ್ ಕಡೆ ಇದ್ರೆ ನಿನ್ನೊಬ್ಬಳು ಡಿಸಿಷನ್ ಒಂದ್ ಕಡೆ ಇದ್ರೆ ನಾವು ನಿಮ್ ಕಡೆ ಬರೋದಕ್ಕೆ ನಾನು ಒಪ್ಪೋದಿಲ್ಲ, ನಿನ್ನ ಒಮ್ಮತಕ್ಕೆ ಬರೋದಕ್ಕೆ ನಾವು ಬಿಡೋದಿಲ್ಲ ಅನ್ನೋ ತರ ಇಲ್ಲಿ ರಾಶಿಕಾ ಅವರು ಮಾತಾಡ್ತಾ ಇದ್ದಾರೆ. ಸೊ ಈ ಒಂದು ಪ್ರೋಮೋದಲ್ಲಿ ಇರುವಂತ ಮಾತುಗಳಾಗಿರ್ಬೋದು, ಕಂಟೆಂಟ್ ಆಗಿರ್ಬೋದು, ಇದು ಮೊದಲಿಗೆ ಇಲ್ಲಿ ನಾವು ಮಾತಾಡ್ಕೊಳ್ಬೇಕಾಗಿರೋದೇನಪ್ಪಾ ಅಂದ್ರೆ ಅಶ್ವಿನಿ ಗೌಡರು ರಾಶಿಕಾ ಅವ್ರ ಹೆಸರು ತಗೊಂತಾ ಇದಾರೆ. ಯಾಕಂದ್ರೆ ರಾಶಿಕಾ ಅವ್ರ ಗೇಮ್ ನಲ್ಲಿ ಆಡಿರೋ ಅಂತ ಪಾಯಿಂಟ್ ತಂದಿರ್ತಾರೆ. ಸೊ ಇಲ್ಲಿ ಗೇಮ್ ನಲ್ಲಿ ಬೇರೆ ಕಂಟೆಸ್ಟೆಂಟ್ ಗಳಿಗೆ ಅವಕಾಶ ಕೊಟ್ರೆ ತಾನೇ ಅವ್ರು ಆಡ್ತಾರ ಇಲ್ವಾ ಅನ್ನೋದನ್ನ ಗೊತ್ತಾಗೋದು. ನಿನ್ನೆ ನಡೆದಂತ ಲೈವ್ ಲೈವ್ ನಲ್ಲಿ ಆಗಿರ್ಬೋದು, ಎಪಿಸೋಡ್ ನಲ್ಲಿ ಆಗಿರ್ಬೋದು, ರಕ್ಷಿತಾ ಶೆಟ್ಟಿ ಕ್ಲಿಯರ್ ಆಗಿ ಹೋಗಿ ನಾನು ಗೇಮ್ ನ ಆಡ್ತೀನಿ ಎರಡನೇ ಗೇಮ್ ನ ಅಂತ ಹೇಳ್ತಾರೆ. ಅಶ್ವಿನಿ ಅವರು ಸಹ ಅದಕ್ಕೆ ಟಿಪ್ಸ್ ನೀಡ್ತಾ ಇರ್ತಾರೆ, ಆ ತರ ಆಡ್ಬೇಕು ಈ ತರ ಆಡ್ಬೇಕು ಅಂತ. ಬಟ್ ಇಲ್ಲಿ ರಾಶಿಕಾ ಅವ್ರು ಬಂದ್ಬಿಟ್ಟು ಇಲ್ಲ ಇಲ್ಲ ಬೇಡ, ನಾವು ರಿಸ್ಕ್ ಮಾಡೋದು ಬೇಡ, ನಾನೇ ಗೇಮ್ ನ ಆಡ್ತೀನಿ ಅಂದ್ಬಿಟ್ಟು ಇದ್ ಮಾಡ್ತಾರೆ. ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ನೀವು ಗೇಮ್ ನ ವಿಚಾರದಲ್ಲಿ ಸ್ಟ್ರಾಂಗ್ ಇರ್ಬೋದು, ಬಟ್ ಪ್ರತಿಯೊಂದು ಗೇಮ್ ನ ನೀವೇ ಆಡ್ಬೇಕು ಅನ್ನೋದು ಎಷ್ಟರ ಮಟ್ಟಿಗೆ ಸಮಂಜಸ? ಬೇರೆ ಕಂಟೆಸ್ಟೆಂಟ್ ಗಳಿಗೆ ಅವಕಾಶ ನೀಡಿದಾಗ ಅವ್ರೇನಾದ್ರೂ ಫೈಲ್ ಆದ್ರೆ ತಾನೇ ಅವ್ರ ಬಗ್ಗೆ ನೀವು ಮಾತಾಡ್ಬೇಕು. ಬೇರೆ ಕಂಟೆಸ್ಟೆಂಟ್ ಗಳಿಗೆ ಅವಕಾಶ ನೀಡ್ದೇನೆ ನಾನು ಟಾಸ್ಕ್ ಚೆನ್ನಾಗ್ ಆಡದೆ ನನಗೇ ಅವಕಾಶ ಬೇಕು ಅನ್ನೋದು ಎಷ್ಟರ ಮಟ್ಟಿಗೆ ಸಮಂಜಸ ಅನ್ನೋದು ರಾಶಿಕಾ ಅವರನ್ನೇ ಅರ್ಥ ಮಾಡ್ಕೋಬೇಕು. ಈಗ ಇಲ್ಲಿ ಯಾಕೆ ಈ ಒಂದು ಕಾನ್ಸೆಪ್ಟ್ ನ ಮಾತಾಡ್ತಾ ಇದೀನಿ ಅಂದ್ರೆ, ನಿನ್ನೆ ನೀವು ಎಪಿಸೋಡ್ ನ ನೋಡ್ಕೊಂಡ್ರೆ ಮೊದಲಿಗೆ ಗೇಮ್ ನಲ್ಲಿ ಹೋದಂತಹ ರಾಶಿಕಾ ಅವರು ಟೂ ಗುಡ್ ಆಗಿ ಆಡ್ತಾರೆ, ಗೇಮ್ ನ ಈಸಿಯಾಗಿ ವಿನ್ ಆಗ್ತಾರೆ ಕಾವ್ಯ ವರ್ಸಸ್ ಸ್ಪಂದನ ವಿರುದ್ಧವಾಗಿ. ಅಲ್ಲಿವರೆಗೂ ಗೇಮ್ ನಲ್ಲಿ ಸೂಪರ್ ಅಪ್ಪ ರಾಶಿಕಾ ಅವ್ರು ಚೆನ್ನಾಗಿ ಆಡೋದು ಅಂತ ಅನ್ಕೊಳ್ಳೋಣ. ಅಲ್ಲಿ ಗೇಮ್ ಎರಡನೇ ರೌಂಡ್ ಏನೈತೆ, ಎರಡನೇ ರೌಂಡ್ ಅಲ್ಲಿ ರಕ್ಷಿತಾ ಶೆಟ್ಟಿ ಅವ್ರು ಕ್ಲಿಯರ್ ಆಗಿ ನಾನು ಆಡಕ್ಕೆ ಹೋಗ್ತೀನಿ ಅಂತ ಚರ್ಚೆ ಮಾಡ್ತಾ ಇದ್ರು. ಅಂಡ್ ಅಶ್ವಿನಿ ಅವರು ಸಹ ಅದಕ್ಕೆ ಒಪ್ಕೊಂಡಿದ್ರು, ಅವ್ರ ತಂಡದಲ್ಲಿ ಇದ್ದವ್ರು ಸರಿ ನಾನು ನೀನ್ ಹೋಗೋಣ ಅಂತ. ಬಟ್ ಎಲ್ಲೋ ಒಂದ್ ಕಡೆ ರಾಶಿಕಾ ಅವ್ರು ಬಂದ್ಬಿಟ್ಟು ಅಲ್ಲಿ ಗೇಮ್ ನಾನೇ ಆಡ್ತೀನಿ ಮತ್ತೆ ನಮ್ ಟೀಮ್ ಗೆಲ್ಲೋದು ಇಂಪಾರ್ಟೆಂಟ್ ಅಂತ ಹೇಳಿದಾಗ, ಟೀಮ್ಗೋಸ್ಕರ ನೀನೇ ಹೋಗಿ ಆಡ್ಬೇಕಾದ್ರೆ ಟೀಮ್ ಅಲ್ಲಿ ಇದ್ದಂತ ಬೇರೆ ಕಂಟೆಸ್ಟೆಂಟ್ ಗಳು ಕನ್ಸಿಡರ್ ಮಾಡ್ಬೇಕಲ್ಲ, ನಾನು ಹೋಗಿ ಗೇಮ್ ಆಡಿದೀನಿ, ನಾನ್ ಗೆಲ್ಸಿರೋದಕ್ಕೆ ಟೀಮ್ ಗೆದ್ದಿದೆ ಅನ್ನೋ ತರ ಮಾತಾಡೋದು ಎಷ್ಟರ ಮಟ್ಟಿಗೆ ಸಮಂಜಸ ಅನ್ನೋದು ಅವರೇನೆ ಅರ್ಥ ಮಾಡ್ಕೋಬೇಕು. ಸೊ ಎಲ್ಲೋ ಒಂದ್ ಕಡೆ ಬೇರೆ ಕಂಟೆಸ್ಟೆಂಟ್ ಗಳಿಗೆ ಅವಕಾಶನೇ ನೀಡ್ದಿರಾ, ಎಲ್ಲಿ ಟಾಸ್ಕ್ ಆಡಿರೋ ವಿಚಾರ ಅಂತ ತಗೊಂಬಂದಿಲ್ಲ, ನಾನು ಟಾಸ್ಕ್ ಆಡಿರೋದಕ್ಕೆ ನನ್ಗೆ ಅವಕಾಶ ಬೇಕು, ನನ್ಗೆ ಆಗ್ಲೇ ಅವಕಾಶ ಮಿಸ್ ಆಗಿದೆ ಅಂತ ಮಾತಾಡೋದು ಅಷ್ಟರ ಮಟ್ಟಿಗೆ ಸಮಂಜಸ ಆಗೋದಿಲ್ಲ. ಟಾಸ್ಕ್ ನ ವಿಚಾರ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ತುಂಬಾ ಎಫರ್ಟ್ ಹಾಕಿದ್ದಾರೆ, ತುಂಬಾ ಟೂ ಗುಡ್ ಆಗಿ ಆಡಿದ್ದಾರೆ ಟಾಸ್ಕ್ ವಿಚಾರದಲ್ಲಿ. ಇವಾಗ ಬಿಗ್ ಬಾಸ್ ಮನೆ ಹೆಣ್ಮಕ್ಳ ಪೈಕಿ ರಾಶಿಕಾ ಅವ್ರು ಟೂ ಗುಡ್ ಆಗಿ ಕಾಣಿಸ್ತಾರೆ. ಬಟ್ ಎಲ್ಲೋ ಒಂದ್ ಕಡೆ ಬೇರೆ ಕಂಟೆಸ್ಟೆಂಟ್ ಗಳ ಅವಕಾಶ ಕಿತ್ಕೊಂಡು ನೀವು ಎಷ್ಟೇ ಚೆನ್ನಾಗಿ ಆಡಿದ್ರು ಸಹ ಆ ಒಂದು ಟಾಪಿಕ್ ನ ತಗೊಂಬಂದು ಟಾಸ್ಕ್ ನ ವಿಚಾರ ಮಾತಾಡೋದಕ್ಕೆ ಅಷ್ಟೊಂದು ಸಮಂಜಸವಾಗಿ ಕಾಣೋದಿಲ್ಲ. ಅಂಡ್ ಇಲ್ಲಿ ಓಕೆ, ಅವ್ರ ಪರವಾಗಿ ಅವ್ರು ವಾದ ಮಾಡ್ಕೊಳ್ಳಿ, ಟೂ ಗುಡ್ ಆಗಿ ಅಲ್ಲಿ ಟಾಸು ಸಹ ಆಡಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಡಿಸರ್ವ್ ಇದ್ದಾರೆ, ಅವ್ರಿಗೆ ಬೇಕಾಗಿರುವಂತ ಅವಕಾಶ ಇದೆ, ನಾಮಿನೇಷನ್ ಇಂದ ಪಾರ್ ಆಗ್ಬೇಕು ಅಂತ ಸಹ ನಮ್ಗೆ ಅನ್ಸ್ಬೋದು, ಅನ್ಸು ಸಹ ಅನ್ಸುತ್ತೆ. ಬಟ್ ಎಲ್ಲೋ ಒಂದ್ ಕಡೆ ಇಲ್ಲಿ ವಾದ ವಿವಾದ ಆಗ್ಬೇಕಾದ್ರೆ ಎದುರಾಳಿ ಕಂಟೆಸ್ಟೆಂಟ್ ಹತ್ರ ಹೋಗ್ಬಿಟ್ಟು ಇಲ್ಲ ನಾನು ಇದಕ್ಕೋಸ್ಕರ ಈ ಒಂದು ರೀಸನ್ಗೋಸ್ಕರ ನಾನು ಸೇವ್ ಆಗ್ಬೇಕು ಅನ್ಕೊಳ್ತಾ ಇದ್ದೀನಿ, ಸೊ ಈ ಒಂದು ಸಾರಿಗೆ ನನಗೆ ಅವಕಾಶ ಮಾಡ್ಕೊಡು, ಮುಂದಿನ ಸರಿಗೆ ಏನಾದ್ರೂ ಅವಕಾಶ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಾನು ನಿನ್ಗೆ ಅವಕಾಶ ಮಾಡ್ಕೊಡ್ತೀನಿ, ಸೊ ಈ ಒಂದು ವಿಚಾರದಲ್ಲಿ ನಮ್ಮ ಮಧ್ಯೆ ಇರುವಂತ ಮನಸ್ತಾಪಗಳನ್ನ ಸೈಡಿಗೆ ಇಟ್ಟು ಈ ಒಂದು ವಿಚಾರದಲ್ಲಿ ನನಗೆ ನೀನ್ ಸಪೋರ್ಟ್ ಮಾಡು, ನನ್ ಗೇಮ್ ಚೆನ್ನಾಗ್ ಆಡಿದೀನಿ, ನೀನೇ ನಿನ್ ಕಣ್ಣಾರ ನೋಡಿದ್ಯಾ ಅಂದ್ಬಿಟ್ಟು ಅಲ್ಲಿ ಹೋಗಿ ಅವ್ರ ಹತ್ರ ರಿಕ್ವೆಸ್ಟ್ ಮಾತಾಡೋದು ಇಲ್ಲ ರಿಕ್ವೆಸ್ಟ್ ಮಾಡೋದ್ ಬೇಡ, ಯಾರ ಹತ್ರ ಬೇಡ್ಕೊಳ್ಳೋದ್ ಬೇಡಪ್ಪ, ಅರ್ಥ ಆಗೋತಿರ ಮಾತಾಡ್ಬೇಕಲ್ವಾ. ಸಡ್ ಸಡನ್ ಆಗಿ ಜೋರಾಗಿ ಕಿರ್ಚಾಡ್ಬಿಟ್ಟು ನನ್ನ ಟಾರ್ಗೆಟ್ ಮಾಡ್ಬಿಡ್ತಾ ಇದಾರೆ, ನಮ್ ಟೀಮ್ ಅಲ್ಲಿ ಯಾರಾದ್ರೂ ಒಬ್ರು ವಿಷಕಾರಿ ಇದ್ರೆ ಏನ್ ಮಾಡಕ್ ಆಗೋದಿಲ್ಲ, ನಾವು ನಮ್ ನಿರ್ಧಾರಗಳೆಲ್ಲ ಹಿಂಗೆ ಅಂದಾಗ ಅದು ಇದರಲ್ಲಿ ಕಂಟೆಸ್ಟೆಂಟ್ ಏನಾಗುತ್ತೆ ಅಂದ್ರೆ, ಇವ್ರು ನಮ್ಮನ್ನು ವಿಷಕಾರಿ ಅಂತ ಇದಾರೆ, ನನ್ನ ಆಕ್ಷನ್ ಸರಿ ಇಲ್ಲ ಅಂತ ಹೇಳ್ತಾ ಇದಾರೆ, ನನ್ನ ನಿರ್ಧಾರಕ್ಕೆ ಬೆಲೆ ಕೊಡಲ್ಲ ಅಂತ ಹೇಳ್ತಾ ಇದಾರೆ. ಸೊ ಇಂಥ ಒಬ್ಬ ಕಂಟೆಸ್ಟೆಂಟ್ ನ ವಿಚಾರದಲ್ಲಿ ನಾನು ಯಾಕೆ ನನ್ನ ನಿರ್ಧಾರವನ್ನ ಚೇಂಜ್ ಮಾಡ್ಕೊಳ್ಬೇಕು? ಇವಾಗ ನನ್ನ ನಿರ್ಧಾರಕ್ಕೆ ಗೌರವನೇ ಇಲ್ಲ ಅಂದಾಗ ನನ್ನ ನಿರ್ಧಾರ ಇಂಥವ್ರಿಗೋಸ್ಕರ ಯಾಕೆ ಚೇಂಜ್ ಮಾಡ್ಕೊಳ್ಬೇಕು ಅಂತ ಆ ಒಬ್ಬ ಕಂಟೆಸ್ಟೆಂಟ್ ಮೈಂಡ್ ಅಲ್ಲಿ ಬಂದೇ ಬರುತ್ತೆ. ಸೊ ಇಲ್ಲೂ ಸಹ ಅದೇನೆ ಆಗ್ತಾ ಇರೋದು. ಇಲ್ಲಿ ರಕ್ಷಿತಾ ಶೆಟ್ಟಿನ ಮನವೊಲ್ಸಕ್ಕೆ ರಾಶಿಕಾ ಅವ್ರು ಪ್ರಯತ್ನ ಪಡ್ತಾ ಇಲ್ಲ, ಬೇರೆ ಕಂಟೆಸ್ಟೆಂಟ್ ಗಳೆಲ್ಲರೂ ಸಹ ಪ್ರಯತ್ನ ಪಡ್ತಾ ಇದ್ದಾರೆ. ಅಂಡ್ ನಿನ್ನೆ ನಡೆದಂತ ಲೈವ್ ನಲ್ಲಿ ಸಹ ನಾವು ನೋಡ್ಕೊಂಡ್ರೆ ಅಶ್ವಿನಿ ಅವರು ತುಂಬಾ ಅಂದ್ರೆ ತುಂಬಾ ಪ್ರಯತ್ನ ಪಟ್ರು, ಯಾರನ್ನ ರಕ್ಷಿತಾ ಶೆಟ್ಟಿನ ಮನವೊಲ್ಸಕ್ಕಿಲ್ಲ, ರಾಶಿಕಾಗೆ ಕೊಡೋಣ ಅಂತ. ರಕ್ಷಿತಾ ಶೆಟ್ಟಿ ಒಪ್ಕೊಳ್ದೇ ಇದ್ದಾಗ ರಕ್ಷಿತಾ ಶೆಟ್ಟಿ ಮೇಲೆ ಅಶ್ವಿನಿ ಅವರು ಕೋಪಗೊಂಡು ಸ್ವಲ್ಪ ಜೋರ್ ಜೋರಾಗಿ ಮಾತಾಡಿದ್ದು ಸಹ ಉಂಟು ಲೈವ್ ನಲ್ಲಿ. ಇವತ್ತಿನ ಎಪಿಸೋಡ್ ನಲ್ಲಿ ನೀವು ಅದನ್ನು ಸಹ ಎಕ್ಸ್ಪೆಕ್ಟ್ ಮಾಡ್ಬೋದು. ಬಟ್ ಇಲ್ಲಿ ರಾಶಿಕಾ ಅವ್ರ ಕಡೆಯಿಂದ ಯಾಕೆ ರಕ್ಷಿತಾ ಶೆಟ್ಟಿಗೆ ಹೋಗಿ ಮನವೊಲಿಸಕ್ ಪ್ರಯತ್ನ ಪಡ್ಲಿಲ್ಲ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಈಗ ರಾಶಿಕಾ ಅವರು ಡಿಸರ್ವಿಂಗ್ ಇದ್ದಾರೆ, ಅವ್ರು ಸೇವ್ ಆಗ್ಬೇಕು ಅನ್ನೋದು ಅಲ್ಲಿರುವಂತ ಗುಂಪಿನ ಸದಸ್ಯರಿಗೂ ಆ ಮನಸ್ಸಲ್ಲೂ ಇರ್ಬೋದು, ರಾಶಿಕಾ ಅವ್ರಿಗೂ ಇರ್ಬೋದು. ಎಲ್ಲ ಒಂದ್ ಕಡೆ ಮೇ ಬಿ ರಕ್ಷಿತಾ ಶೆಟ್ಟಿಗೆ ಇಲ್ಲ, ರಾಶಿಕಾ ಅವರು ಈ ಒಂದು ಸೇವ್ ಆಗೋದಕ್ಕೆ ಡಿಸರ್ವ್ ಇಲ್ಲ, ಕೇವಲ ಗೇಮ್ ಒಂದೇ ಪರಿಗಣನೆಗೆ ಬರೋದಿಲ್ಲ, ಬಿಗ್ ಬಾಸ್ ಮನೆಯಲ್ಲಿ ಎಲ್ಲಾ ಪರಿಗಣನೆಗೆ ಬರುತ್ತೆ, ವ್ಯಕ್ತಿತ್ವ ಅನ್ನೋದು ಬರುತ್ತೆ, ಬೇರೆ ಎಲ್ಲಾ ವಿಚಾರ ಬರುತ್ತೆ. ಸೊ ನಾನು ರಾಶಿಕಾಗೆ ಕೊಡೋದಿಲ್ಲ ಅಂತ ರಕ್ಷಿತಾ ಶೆಟ್ಟಿ ಮೈಂಡ್ ನಲ್ಲಿ ಇರ್ಬೋದು, ರಕ್ಷಿತಾ ಶೆಟ್ಟಿ ಬೇರೆಯವ್ರ ಹೆಸರು ತಗೊಂಡಿರ್ಬೋದು. ಮೊದಲಿಗೆ ಮೇ ಬಿ ರಕ್ಷಿತಾ ಶೆಟ್ಟಿ ಅವರ ಹೆಸರನ್ನೇ ಅವ್ರು ತಗೊಂಡಿರ್ಬೋದು, ಅದಕ್ಕೆ ಒಪ್ಪದೇ ಇದ್ದಾಗ ಸುದಿ ಅವರ ಹೆಸರನ್ನ ತಗೊಂಡಿರ್ಬೋದು. ಅಂಡ್ ಸುದಿ ಅವರ ಪರವಾಗಿ ಇಲ್ಲಿ ವಾದ ಮಾಡ್ತಾ ಇರ್ಬೋದು. ಸೊ ಎಲ್ಲೋ ಒಂದು ವಿಚಾರದಲ್ಲಿ ಇಲ್ಲಿ ಅವರಿಬ್ಬರನ್ನ ಕನ್ವಿನ್ಸ್ ಮಾಡೋದಕ್ಕೆ ರಾಶಿಕಾ ಅವ್ರ ಪ್ರಯತ್ನ ಪಡ್ತಾ ಇರೋದು. ಅಂಡ್ ಇವಾಗ ನಾವು ಪ್ರೋಮೋದಲ್ಲಿ ನೋಡ್ಕೊಂಡ್ರೆ ಮಾತುಗಳು ಅನ್ನೋದೇನಿದೆ, ಬಿಗ್ ಬಾಸ್ ಈ ಒಂದು ಸೀಸನ್ ಹನ್ನೆರಡರಲ್ಲಿ ತುಂಬಾ ಸರಿ ಸುದೀಪ್ ಸರ್ ಆಗಿರ್ಬೋದು, ಪ್ರತಿಯೊಬ್ಬ ಆಡಿಯನ್ಸ್ ಆಗಿರ್ಬೋದು, ಪದೇ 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 ಹೇಳ್ತಾನೆ ಇದ್ದಾರೆ, ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಪದ ಬಳಕೆಗಳನ್ನೋದು ತುಂಬಾ ಕಾಮನ್ ಆಗೋಗಿದೆ, ಪದ ಬಳಕೆಗಳು ತುಂಬಾ ಜಾಸ್ತಿ ರಾಂಗ್ ಆಗಿ ಬರ್ತಾ ಇದೆ, ಅದ್ರ ಮೇಲೆ ಗಮನ ಕೊಡಿ, ಅದ್ರ ಮೇಲೆ ಗಮನ ಕೊಡಿ ಅಂತ. ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಂತೂ ಮಾಡೋರ್ ವಿರುದ್ಧವಾಗಿ ತುಂಬಾ ಅಂದ್ರೆ ತುಂಬಾನೇ ಪದ ಬಳಕೆಗಳು ಬಂದ್ಬಿಡ್ತು. ಅದರ ಕುರಿತಾಗಿ ಸಹ ನಾನು ನಾನು ಈಗಾಗಲೇ ಒಂದು ಎಪಿಸೋಡ್ ನ ರಿವ್ಯೂ ಸಹ ಮಾಡಿದ್ದೀನಿ, ಅದನ್ನ ಸಹ ಅಪ್ಲೋಡ್ ಮಾಡ್ತೇನೆ. ಬಟ್ ಈ ಒಂದು ಪ್ರೋಮೋನ ವಿಚಾರವನ್ನು ನಾವು ಮಾತಾಡೋದಾದ್ರೆ ಇಲ್ಲಿ ರಕ್ಷಿತಾ ಶೆಟ್ಟಿನ ವಿಷಕಾರಿ ಅನ್ನೋ ಅನ್ನೋದಾಗಿರ್ಬೋದು, ಆ ತರ ಪದಗಳು ಎಷ್ಟರ ಮಟ್ಟಿಗೆ ಸಮಂಜಸ. ಈಗ ನಿಮ್ಮ ನಿಮ್ಮ ತಂಡದಲ್ಲಿ ಒಬ್ಬ ಕಂಟೆಸ್ಟೆಂಟ್ ಇದ್ದಾರೆ, ಅವರು ನಿಮ್ಮ ಒಂದು ಅಭಿಪ್ರಾಯಕ್ಕೆ ಒಮ್ಮತ ಸಹ ನೀಡ್ತಾ ಇಲ್ಲ, ನಿಮ್ಮ ಒಂದು ಇದಕ್ಕೆ ಅವರು ಅಕ್ಸೆಪ್ಟ್ ಮಾಡ್ತಾ ಇಲ್ಲ ಅಂದಾಗ ಅವ್ರನ್ನ ಅಕ್ಸೆಪ್ಟ್ ಮಾಡೋ ತರ ಕನ್ವಿನ್ಸ್ ಮಾಡೋದ್ ಬಿಟ್ಬಿಟ್ಟು ಸಡನ್ ಆಗಿ ನೀವು ಸ್ಟೇಟ್ಮೆಂಟ್ ಕೊಟ್ರೆ ನೀನ್ ವಿಷಕಾರಿ, ನಿನ್ನಿಂದ ನೀನು ವಿಷ ಚೆಲ್ಲು ಚುಮ್ತಿಯ ವಿಷ ಚೆಲ್ತಿ ಅನ್ನೋ ತರ ಮಾತಾಡಿದಾಗ ಅವ್ರಿಗೆ ಒಪ್ಕೊಳ್ಬೇಕು ಅನ್ನೋ ಭಾವನೆ ಇದ್ರು ಸಹ ನನ್ನ ದೂಷಣೆ ಮಾಡ್ತಾ ಇದಾರೆ, ನಾನ್ ಯಾಕೆ ಒಪ್ಕೋಬೇಕು ಅನ್ನೋಂಥ ಭಾವನೆ ಬರ್ಬೋದಲ್ವಾ? ಇಲ್ಲಿ ರಾಶಿಕಾ ಅವರೇ ಆಕ್ಚುಲಿ ಆ ಪದ ಬಳಕೆಗಳಿಂದ ಎಲ್ಲೋ ಒಂದ್ ಕಡೆ ನೆಗೆಟಿವ್ ಮಾಡ್ಕೊಂಡ್ರೆ ಅಂತ ಅನಿಸ್ತಾ ಇದೆ. ಅಂಡ್ ಇನ್ನೊಂದ್ ಏನಪ್ಪಾ ಅಂದ್ರೆ ಇಲ್ಲಿ ಒಂಥರ ಕಿಂಡಲ್ ಮಾಡೋ ತರ ಆಕ್ಷನ್ ಮಾಡ್ತಾ ಇದಾರೆ ಇಲ್ಲಿ ಪ್ರೋಮೋದಲ್ಲಿ ನಾವು ನೋಡ್ಕೊಂಡ್ರೆ, ನಿನ್ನ ರೀತಿ ನೋಡು, ನಿನ್ನ ಮಾತು ನೋಡು ಅಂದ್ಬಿಟ್ಟು ಏನೋ ಒಂಥರ ಹಿಂಗ್ ಹಿಂಗ್ ಆಕ್ಷನ್ಸ್ ಮಾಡ್ತಾ ಇದಾರೆ. ಅದು ಅಷ್ಟರ ಮಟ್ಟಿಗೆ ಗುಡ್ ವೇಲ್ ಕಾಣಲ್ಲ ಹೊರಗಡೆ ಜನಕ್ಕೆ. ಈಗ ರಾಶಿಕಾ ಅವ್ರ ಅಭಿಮಾನಿಗಳು, ಏ ನಮ್ ರಾಶಿಕಾ ಚೆನ್ನಾಗ್ ಆಡಿದ್ಲಪ್ಪ ಗೇಮ್, ರಾಶಿಕಾ ಚಾನ್ಸ್ ಇಡ್ಬೇಕಾಯ್ತು, ಮೋಸ ಆಯ್ತಪ್ಪ ಅಂತ ಅವ್ರು ಅನ್ಕೊಂಡ್ರು ಸಹ ಅವರು ಸಹ ಈ ಒಂದು ಆಕ್ಷನ್ಸ್ ಆಗಿರ್ಬೋದು, ಪದ ಬಳಕೆಗಳನ್ನಾಗಿರ್ಬೋದು ಅಕ್ಸೆಪ್ಟ್ ಮಾಡಲ್ಲ. ಇದರಲ್ಲಿ ಕಂಟೆಸ್ಟೆಂಟ್ ಇಂದಾನು ಅದೇ ಆಕ್ಷನ್ಸ್ ಅದೇ ಪದ ಬಳಕೆಗಳು ಬಂದಾಗ ಓಕೆ ಅವ್ರಿಗೋಸ್ಕರ ಅವ್ರು ಮಾತಾಡಿದಾಗ ಇವ್ರು ಮಾತಾಡಿದಾರೆ, ಡಿಫೆಂಡ್ ಮಾಡ್ಕೊಂಡಿದಾರೆ ಅಂತ ಏನಾದ್ರು ವಾದ ಮಾಡ್ಬೋದೇ ಹೊರತು ಇಲ್ಲಿ ಅತ್ ಕಡೆ ಕಂಟೆಸ್ಟೆಂಟ್ ಕೇವಲ ವಾದ ಮಾಡ್ಬೇಕಾದ್ರೆ ಇವ್ರು ಇತ್ ಕಡೆ ಕಂಟೆಸ್ಟೆಂಟ್ ವಾದ ಮಾಡೋದ್ರ ಬದಲಾಗಿ ಆಕ್ಷನ್ಸ್ ಮಾಡೋದು, ಬೇರೆ ಬೇರೆ ಪದಗಳು ಯೂಸ್ ಮಾಡೋದು ಅಷ್ಟೊಂದು ಸಮಂಜಸವಾಗಿ ಕಾಣೋದಿಲ್ಲ. ಸೊ ಇವತ್ತಿನ ಪ್ರೋಮೋದಲ್ಲಿ ನಮ್ಗೆ ಕಾಣ್ ಸಿಗ್ತಾ ಇರೋದೇನಪ್ಪಾ ಅಂದ್ರೆ ರಾಶಿಕಾ ವರ್ಸಸ್ ರಕ್ಷಿತಾ ಶೆಟ್ಟಿ ಒಬ್ಬರ ವಿರುದ್ಧವಾಗಿ ಒಬ್ರು ದೂಷಣೆ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಒಬ್ಬರ ಒಬ್ಬರ ಮಾತಿಗೆ ಒಬ್ಬರು ಬೆಲೆ ನೀಡ್ತಾ ಇಲ್ಲ. ಸೊ ಈ ಒಂದು ವಿಚಾರದಾಗಿ ನಿನ್ನೆ ಯಾರು ಆಕ್ಚುಲಿ ನಾಮಿನೇಟೆಡ್ ಕಂಟೆಸ್ಟೆಂಟ್ಸ್ ಇಂದ ಸೇವ್ ಆಗಿದ್ದಾರೆ ಅಂದ್ರೆ ಅವರು ಸುದಿ ಅವ್ರು ಸೇವ್ ಆಗಿದ್ದಾರೆ ಅಂಡ್ ರಘು ಅವ್ರು ಈಗ ನಾಮಿನೇಷನ್ ಗೆ ಬಂದಿದ್ದಾರೆ. ಸೊ ಇದ್ರ ಕುರಿತಾಗಿ ನಾನು ಈಗಾಗಲೇ ನಿಮ್ಗೆ ಅಪ್ಡೇಟ್ ಸಹ ನೀಡಿದ್ದೀನಿ. ಸೊ ಈ ಒಂದು ಪ್ರೋಮೋದಲ್ಲಿ ನಮ್ಗೆ ಇವಾಗ ಕಾಣ್ ಸಿಗ್ತಾ ಇರೋದು ಇದು. ಸೊ ಈ ಒಂದು ಪ್ರೋಮೋನ ಕುರಿತಾಗಿ ಇದರಲ್ಲಿ ಇರುವಂತ ಪದ ಬಳಕೆಗಳಾಗಿರ್ಬೋದು ಅಂಡ್ ರಿಯಾಕ್ಷನ್ಸ್ ನ ಕುರಿತಾಗಿ ನಿಮ್ಮ ಅಭಿಪ್ರಾಯ ಏನು ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಬಿಗ್ ಬಾಸ್ ನ ಪ್ರೋಮೋ ರಿವ್ಯೂಸ್ ಗಾಗಿ ಅಂಡ್ ಎಪಿಸೋಡ್ಸ್ ನ ರಿವ್ಯೂಸ್ ಗಾಗಿ ಅಂಡ್ ಲೈವ್ ಅಪ್ಡೇಟ್ಸ್ ಗಾಗಿ ನನ್ನ ಒಂದು ಚಾನಲ್ ನ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you, ಧನ್ಯವಾದಗಳು.